ಎರಡು ಸಾವಿರದ ಇಪ್ಪತ್ತೊಂದು ಹೊಸ ವರ್ಷದ ಪ್ರಯುಕ್ತ ದಲಿತ ಸೇನೆ ವತಿಯಿಂದ ಬೆಂಗಳೂರಿನ ಕಾಡುಗೋಡಿಯ ಚನ್ನಸಂದ್ರ ಸರ್ಕಲ್ನಲ್ಲಿ ಏರ್ಪಡಿಸಿದ್ದ ಸ್ವಾಭಿಮಾನಿ ವಿಜಯೋತ್ಸವದ ಇನ್ನೂರ ಮೂರನೇ ವರ್ಷದ ಭೀಮಾ ಕೋರೆಗಾಂನ್ ವಿಜಯೋತ್ಸವ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು.
ಆ ಒಂದು ದೇಶ ಕಾಡ್ತಾ ಇದ್ದಿದ್ದಕ್ಕೆ ನಮ್ಮ ದಲಿತ ಯೋಧ ಯುವಕರು ಒಂದು ಐನೂರು ಜನ ಅಷ್ಟೇನೆ. ಆ ಐನೂರು ಜನ ಸೇನೆ ಒಂದು ಇಪ್ಪತ್ತ್ ಮೂರು ಸಾವಿರ ಜನ ಸೇನಕ ಸೇವಕ ಸೇನಾನಿಗಳನ್ನ ಬಗ್ಗು ಬಡಿದು ಅವ್ರನ್ನ ಹಿಮ್ಮೆಟ್ಟಿಸಿ ಓಡಿಸಿದ್ದಕ್ಕೆ ಆವತ್ತಿನಿಂದ ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನ ವರ್ಷ ವರ್ಷ ಜನವರಿ ಒಂದನೇ ತಾರೀಕಿಗೆ ಆಚರಿಸ್ತಾ ಇದ್ದೇವೆ. ಹಾಗಾಗಿ ಈ ನಮ್ಮ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಒತ್ತು ಕೊಟ್ಟು ಬಂದು ಈ ಕಾರ್ಯಕ್ರಮವನ್ನ.
ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಕೇವಲ ದಲಿತರಿಗೆ ಇಲ್ಲ ಕೆಳವರ್ಗದವರಿಗೆ ಮಾತ್ರ ಸೀಮಿತವಲ್ಲ, ಪ್ರಜೆಗಳು ಯಾರೆಲ್ಲ ಅಂಬೇಡ್ಕರ್ ಅವರನ್ನು ಪ್ರೀತಿಸುತ್ತಾರೋ ಅವರೆಲ್ಲರಿಗೂ ಸೀಮಿತ. ಈ ಹಿಂದೆ ದಲಿತ ಯುವ ಯೋಧರು ಕೇವಲ ಐನೂರು ಮಂದಿ ಇಪ್ಪತ್ಮೂರು ಸಾವಿರ ಸೈನಿಕರನ್ನು ಬಗ್ಗು ಪಡೆದು ಜಯಗೊಳಿಸಿದ ದಿನ ಇದಾಗಿದ್ದು, ಈ ಕಾರಣದಿಂದಾಗಿ ನಾವೆಲ್ಲರೂ ಭೀಮಾ ಕೋರೆಗಾಂನ್ ವಿಜಯೋತ್ಸವ ದಿನವೆಂದು ಆಚರಿಸುತ್ತಿದ್ದೇವೆ ಎಂದರು.
ಬಹಳಷ್ಟು ಹೋರಾಟಗಾರರು ಐನೂರು ಸುಮಾರು ಐನೂರು ವರ್ಷಗಳ ಹಿಂದೆ ಬಸವಣ್ಣನವರು, ಮುನ್ನೂರು ವರ್ಷದಿಂದ ಕೈವಾರ ತಾತನವರು, ಜ್ಯೋತಿ ಬಾಪುಲೆ ಅವರು, ಇವರೆಲ್ಲ ಸಾರಿರ್ತಕ್ಕಂಥದ್ದು ಜಾತಿ ಭೇದ ಬಿಟ್ಟರೆ ದೇಶ ಕಟ್ಬೋದು. ಆದರೆ ಇವರೆಲ್ಲರ ಹೆಸರಲ್ಲಿ ನಾವು ತಿರ್ಗಾ ಸಪ್ರೇಟ್ ಆಗ್ತಾ ಇದ್ದೇವೆ ಹೊರತು ಒಗ್ಗೂಡ್ತಾ ಇಲ್ಲ. ಎಲ್ಲ ಜಾತಿಯವರು ಅವ್ರವ್ರ ಸಂಘದ ಕಟ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರ ಉದ್ದೇಶ ಏನಂದ್ರೆ ನಾವು ದೇಶ ಕಟ್ಟಬೇಕು ಅನ್ನೋದು ಇರಬೇಕೇ ಹೊರತು ಜಾತಿ ಕಟ್ಟೋದಲ್ಲ. ಇವತ್ತು ಜಾತಿ ಕಟ್ಟಕ್ಕೆ ಹೊರಟಿ ನಾವು ಧರ್ಮ ಕೂಡ ಕಟ್ಟಕ್ಕೆ ಹೊರಟಿದ್ದೀವಿ. ಇನ್ನೊಂದ್ಸಾರಿ ಮನುಸ್ಮೃತಿನ ಬಹಳ ಗಟ್ಟಿಯಾಗಿ ನಂಬ್ಕೊಳ್ತಾ ಇದ್ದೀವಿ.
ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಕಳೆದ್ರು ಕೂಡ ಮನುಸ್ಮೃತಿನ ಏನ್ ನಾವು ತೆಗೆದಾಕ್ಬೇಕು ಅಂತ ಹೋರಾಟ ಇತ್ತು, ಕಳೆದ ಹತ್ತು ವರ್ಷದಲ್ಲಿ ಬಹಳ ಗಟ್ಟಿ ಮಾಡ್ತಾ ಇದ್ದಾರೆ ಮನುಸ್ಮೃತಿನ. ಆ ಮನುಸ್ಮೃತಿನ ನಾವೇನಾದ್ರೂ ತೆಗೆದು ಒಗಿಬೇಕು ಅಂದ್ರೆ ಸಂವಿಧಾನವನ್ನ ಪೂಜಿಸ್ಬೇಕು. ನಾವು ಸಂವಿಧಾನ ಪೂಜಿಸೋದು ಬಿಟ್ ಬಿಡೋವರೆಗೂ, ಸಂವಿಧಾನನ ಪೂಜಿಸೋ ಪೂಜಿಸದೆ ಮನುಸ್ಮೃತಿನ ಪೂಜಿಸಕ್ಕೆ ಹೊರಟ್ರೆ ನಮ್ಮ ದೇಶ ಚಿದ್ರ ಚಿದ್ರ ಆಗೋದು ಮುಂದಿನ ದಿನದಲ್ಲಿ ಭವಿಷ್ಯದಲ್ಲಿ ಕಾಣಿಸ್ತಾ ಇದೆ.
ಇನ್ನು ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಆರ್ ರಾಜಪ್ಪ ಮಾತನಾಡುತ್ತಾ, ಕುರುಬ, ಒಕ್ಕಲಿಗ, ಬಲಜಿಗ, ಗೊಲ್ಲ ಇನ್ನೂ ಬೇರೆ ಬೇರೆ ಜಾತಿಗಳಿರಬಹುದು. ದಲಿತರನ್ನು ಬೇರ್ಪಡಿಸಿ ನೋಡುವ ಸಮಾಜ ನಿರ್ಮೂಲನೆಯಾಗಬೇಕು. ನಾವೆಲ್ಲರೂ ಒಂದೇ ಎಂಬ ಮನೋಭಾವ ಬರಬೇಕು. ಪ್ರತಿಯೊಬ್ಬರಲ್ಲೂ ಮಾನವೀಯ ಮೌಲ್ಯಗಳು ಹೊರಬಂದು ನಾವೆಲ್ಲರೂ ಜಾತಿ ಧರ್ಮಗಳನ್ನ ಮರೆತು ಭಾರತೀಯರೆಂದು ತಿಳಿದು ಸ್ನೇಹ ಸೌಹಾರ್ದದಿಂದ ಜೀವನ ಸಾಗಿಸುವಂತಾಗಬೇಕು ಎಂದರು.
ಅಂಬೇಡ್ಕರ್ ಕಾಣ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾರ್ಥಿಯಾಗಿಲ್ಲ, ನಿಸ್ವಾರ್ಥಿಯಾಗಿದ್ದರು. ನಿಸ್ವಾರ್ಥಿಯಾಗಿದ್ದರಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಲ್ಲ ಇನ್ನು ಸಾವಿರಾರು ವರ್ಷಗಳಾದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಚಿರಸ್ಮರಣೀಯಾಗಿರ್ತದೆ. ಅವರ ನಮ್ಮ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು ವಂಶ ಪರಂಪರೆ ಏನಿದೆಯೋ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಬಗ್ಗೆ ಮತ್ತು ಅವರ ಸಿದ್ಧಾಂತಗಳ ಬಗ್ಗೆ ಎಲ್ಲರೂ ಅಳವಡಿಸ್ಕೊಳ್ತಾ ಇದ್ರೆ ಮುಂದಿನ ಪೀಳಿಗೆಗಳಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅರಿವು ಮೂಡಿಸ್ತಾ ಇದ್ರೆ ಆವಾಗ ನಮ್ಮ ದೇಶವನ್ನ ಹೇಗೆ ಕಟ್ಟಬಹುದು, ನಮ್ಮ ದೇಶದ ಜನ ಹೇಗಿರಬಹುದು, ನಮ್ಮ ದೇಶದಲ್ಲಿ ನಾವೆಲ್ಲರೂ ಹೆಂಗೆ ಒಟ್ಟಾಗಿ ಬದುಕಬಹುದು ಅನ್ನುವಂತಹ ಜ್ಞಾನ, ಮನೋಜ್ಞಾನ, ಭಾವನೆಗಳು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ನೋಡಿ, ನೀವು ಧಾರಾವಾಹಿಯ ಮಹಾನಾಯಕ ಸೀರಿಯಲ್ ನೋಡ್ತಾ ಇದ್ದೀರಾ. ಕೇವಲ ಎಂಟು ವರ್ಷ ಇರುವಂತ ಮಗು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಟು ವರ್ಷ ಇದ್ದಾಗ ಇಡೀ ಭಾರತ ದೇಶದಲ್ಲಿ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಸುಮಾರು ತೊಂಬತ್ತು ಭಾಗ ಜನನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅನ್ನೋದು, ಅವರ ಭಾವನೆ, ಅವರ ಏನು ಸಿದ್ಧಾಂತಗಳು, ಅವ್ರು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ಅರ್ಥವನ್ನ ಇಷ್ಟು ಗರ್ಭಭರಿತವಾಗಿ ತಿಳಿಸ್ತಾ ಇದ್ದಾರೆ ಅದು ಧಾರಾವಾಹಿಯಲ್ಲಿ. ಅದೇ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ತಂದೆ ತಾಯಿ ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಮಕ್ಕಳನ್ನ ಯಾವ ರೀತಿ ಅವರನ್ನ ಅರ್ಥ ಮಾಡ್ಕೊಳ್ಬೇಕು, ಆ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಮಕ್ಕಳು ಹೇಗೆ ಬೆಳಿಬೇಕು, ಯಾವ ರೀತಿಯಲ್ಲಿ ಬೆಳೆಸಿದ್ರೆ ಮಕ್ಕಳು ಮುಂದಿನ ನನ್ನ ದೇಶದ ಭವಿಷ್ಯತ್ತಾಗ್ತಾರೆ, ಈ ದೇಶಕ್ಕೆ ಏನ್ ಕೊಡುಗೆ ಕೊಡ್ತಾರೆ, ಮುಂದೆ ಆ ದೇಶವನ್ನ ಹೇಗೆ ಅವ್ರು ಉಳಿಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ನಾವು ಈಗಲಿಂದಲೇ ಮಕ್ಕಳಿಗೆ ನಾವು ಅರಿವನ್ನು ಮೂಡಿಸಿದ್ರೆ ನಿಜವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಾರಾವಾಹಿ ನೋಡೋದು ಸಾರ್ಥಕವಾಗ್ತದೆ.
ಇನ್ನು ಕಾರ್ಯಕ್ರಮದಲ್ಲಿ ದಲಿತ ಸೇನೆ ಸಂಘಟನೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಆರ್ ರಾಜಪ್ಪ, ಸಮಾಜ ಸೇವಕ ರಾಜೇಗೌಡ, ಮುಖಂಡರಾದ ವಿಜಯ್ ಕುಮಾರ್, ಹೋರಾಟಗಾರ್ತಿ ಲಕ್ಷ್ಮಿ, ಚನ್ನಸಂದ್ರ ಆಟೋ ನರಸಿಂಹಮೂರ್ತಿ, ಯುವ ಮುಖಂಡ ಉಮೇಶ್, ಸಿನಿಮಾ ಕೊರಿಯೋಗ್ರಾಫರ್ ಪ್ರಕಾಶ್, ರಾಜ್ಯ ಉಪಾಧ್ಯಕ್ಷರುಗಳಾದ ಆರ್ ಲೋಕೇಶ್, ಹೋಬಳಿಪುರ ಮುನಿರಾಜು, ಜಿ ವೆಂಕಟೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷೆ ಎಚ್ ವಿ ಅಂಬಿಕಾ ತಿಪ್ಪಣ್ಣ, ಹೊಸಕೋಟೆ ಪದಾಧಿಕಾರಿಗಳಾದ ಸೋಮು, ಮುನಿರಾಜು ಮುಂತಾದವರು ಇದ್ದರು.
ಚಿಂತಾಮಣಿ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: L E D T V starting from five thousand eight ninety, single door refrigerator starting from ten thousand eight ninety, double door refrigerator starting from eighteen thousand eight ninety, semi automatic washing machine starting from seven thousand eight ninety, top load washing machine starting from eleven thousand eight ninety, front load washing machine starting from nineteen thousand eight ninety. ಪ್ರತಿ ಹತ್ತು ಸಾವಿರಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Indu enterprises, Devalappa complex, opposite K S R T C bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ zero eight one five four two double five double nine five. ಮತ್ತೊಂದು ಸಂಖ್ಯೆ double nine zero double one five four one zero five.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ ಐವತ್ತು ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಇಂದೇ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ double nine one six eight five double two six zero.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two. Chintamani ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, D L ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, C E T, N E T, T E T, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, H D F C account, H D F C loan, N P S, Pradhan Mantri Kisan ಯೋಜನೆ ಲಭ್ಯವಿದ್ದು ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ. ಶ್ರೀ ಮಾರುತಿ ಡಿಜಿಟಲ್ ಸೇವಾ common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two.